ಓಕೆ, ಇದ್ರ ಬಗ್ಗೆ ಅಂಕಲ್ ನಿಮ್ ತಂದೆ ಯಾರು? ನಿಮ್ಮ ಅಮ್ಮ ಏನೋ ಇದ್ರಲ್ಲ.
ರೋಹಿಣಾನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ವಿದ್ಮಹೇ ಮಹಾದೇವಾಯ ಧೀಮಹಿ.
ಕಾಲೇಜ್
ಅಗ್ರೇಣ ಸರ್ವದೇವಾನಾಂ ಲೋಕೋऽಯಂ ಪ್ರತಿರುಧ್ಯತಾಂ ಲೋಕತಿರೋರೋಧೋ ಓಂ
ಅಮ್ಮ ಬನ್ನಿ.
ಹಿರಣ್ಯಪಾತ್ರಂ ಲೋಹ ಪೂರ್ಣಂ ದದಾತಿ ಮದವ್ಯಸ್ತಾನೀತಿ ಏಕದಾ ಬ್ರಹ್ಮಣರೌಪಹರತಿ ಏಕದೈವ ತವಾಧ್ಯಾಂತರಂ ಜ್ಯೋತಿರ್ದೀಪಂ ದರ್ಶಯಾಮಿ. ಯೋ ವೈತಾಂ ಬ್ರಹ್ಮಣೋ ವೇದಾಮೃತೇನ ಋತಾಂ ಬೃಹಿಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃಕೀರ್ತಿಂ ಪ್ರಜಾಂ ದದುಃ. ಯೋ ರುದ್ರಾಃ ನವ್ಯೋ ಹಸ್ತು ಯವೋಷಧಿಃ ಕ್ಷಯೋ ರುದ್ರಾ ವಿಶ್ವ ಭುವನ ವಿಭೇಕದಸ್ಮೈ ರುದ್ರಾಯ ನಮೋ ಹಸ್ತು ಏತೆ ಸಹಸ್ರಮಯಾಂ ಬ್ರಹ್ಮಣೋ ವೇದಾಮೃತೇನ ಋತಾಂ ಬೃಹಿಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುರ್ದದಾತಿ ಮದವ್ಯ ಸ್ವಪ್ರಕಾಶ ಮಹಾದೇವ ಸರ್ವಾರ್ಥಸ್ತಿಮಿರಾಪಹಂ ತವಾಭ್ಯಂತರಂ ಜ್ಯೋತಿರ್ದೀಪಂ ದರ್ಶಯಾಮಿ.
ಕೊಡಿ ಕೊಡ್ತೀನಿ ಕೊಡಿ.
ಓಂ ಎಲ್ಲ ಸ್ವಲ್ಪ ಸ್ವಲ್ಪ ಹೂ ಅಕ್ಷರ ತಗೊಳ್ಳಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ ಚಂದ್ರಮಾವಾಪಾಂ ಪುಷ್ಪಂ ಪುಷ್ಪವಾನ್ ಎಲ್ಲ ಮುಂದೆ ಬಂದು ಹಾಕಿ. ಯೋ ವೈತಾಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮೀಶಾಂ ಪ್ರಸೀದ ಪರಮೇಶ್ವರ ಸರ್ವಾರ್ಥ ಸಾಧನ ನಿವಾರಣಂ ಸಮಸ್ತ ದುರಿತ ಪಾಪೋಶಮನಂ ಪಾದೋದಕಂ ಶುಭಂ. ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನ ಋತಾಂ ಬೃಹಿಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃಕೀರ್ತಿಂ ಪ್ರಜಾಂ ದದುಃ. ಹಾ, ಚೆನ್ನಾಗಿದ್ದೀರಾ? ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ಪಾಪೋಶಮನಂ ಪಾದೋ
ಹ್ಞೂ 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 ಮಾಡಿ ಮಾಡಿ ಕುಮಾರ್ ಮಾಡ್ತೀನಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಐದು ನಿಮಿಷ.
ಕಟ್ಟೆ ಇಟ್ಕೊಳ್ಳಿ, ಒಂದು ತಗೊಳ್ಳಿ.
ಕೊಡಿ ಕೊಡಿ ಅವರು.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಚತ್ರಾಃ ಸ್ಥಿರೈರಂಗೈಃ ಸ್ವಸ್ತುವಾಗುಂ ಸ್ವಸ್ತು ನೋಭಿಃ ವಿಷೇಮ ದೇವಹಿತಂ ಯದಾಯುರೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಮಾಯುಃ.
ಶತಮಾನಂ. ಈ ಕಡೆ ಈ ಕಡೆ ಬನ್ನಿ. ಕವರ್ ಕವರ್ ತೆಗಿ. ಇಟ್ಕೊಂಡಿರ್ತೀನಿ ಹೋಗಿ. ಸ್ವಲ್ಪ ಮುಂದೆ ಬನ್ನಿ.
ತಡಿ ತಡಿ.
ಅವ್ರ ಹಿಂದೆ ಹೋಗೋರಲ್ಲ,
ಬ್ಯಾನರ್ ಬರೋದೇ ಇಲ್ಲ ಅಲ್ವಾ?
ಚೂರು ಹಿಂದೆ ಬನ್ನಿ ಅಣ್ಣ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಅಣ್ಣ. ಒಂಚೂರು ಇಟ್ಕೋಣ ಥರ ಒಂದು ಸ್ವಲ್ಪ.
ಅಣ್ಣ ಸ್ವಲ್ಪ ಬ್ಯಾನರ್ಗೆ ಸ್ವಲ್ಪ ಜಾಗ ಒಂದು ಸೈಡ್. ಹಾಂ,
ಹಾಂ, ಸಾಕು.
ಸ್ವಲ್ಪ ಹಿಂದೆ.
ಹಾಗೆ ಇರಿ ಅಣ್ಣ, ನೀವು ಒಂಚೂರು ಹಿಂದೆ. ಓಕೆ, ರೆಡಿ ಅಣ್ಣ. ಈ ಕಡೆ ನೋಡಿ.
ಈ ಕಡೆ. ರೆಡಿ ರೆಡಿ
ಹಾಗೆ ಇರಿ, ಹಾಗೆ ಇರಿ ಅಣ್ಣ. ಈ ಕಡೆ ನೋಡಿ.
ಓಯ್ ಗೋಪಿ, ಓಯ್ ಬರ್ರಲ್ಲಿ. ತಡಿ ತಡಿ, ಯಾರಿಗೆ?
ಬಾ ಪ್ರಸನ್ನ. ಹಾ, ಅಲ್ಲ ಅಲ್ಲಿ ಆಚೆ ರೋಡ್ ಕೊಡಿರಿ.
ನೋಡ್ಲಪ್ಪ.
ಮ್ಯಾಚಸ್ ಕೊಡು. ಕೊಟ್ರಾ?
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕುಣಿಗಲ್ನಲ್ಲಿ ಒಂದು ವಿಶೇಷವಾದ ದಿನ. ಅಗ್ರಹಾರದ ಕುಣಿಗಲ್ ನರಸಿಂಹಮೂರ್ತಿಯವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂಥ ರಾವುತ ಚಿತ್ರ ಇವತ್ತು ಪ್ರಪ್ರಥಮವಾಗಿ ಕುಣಿಗಲ್ನಲ್ಲೇ ಮಾರ್ನಿಂಗ್ ಶೋನಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರ ತುಂಬ ಯಶಸ್ವಿ ಕಾಣಲಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರ್ತಕ್ಕಂಥ ನೈಜತೆಯಿಂದ ಕೂಡಿರದ ಅನೇಕ ಚಿತ್ರಗಳ ಮಧ್ಯೆ ಒಂದು ಉತ್ತರ ಕರ್ನಾಟಕದ ನೈಜತೆಯಿಂದ ಕೂಡಿರುವಂಥ ಒಂದು ಚಿತ್ರವನ್ನು ಬಹಳ ಹುಡುಗರು ಕಷ್ಟಪಟ್ಟು ಇಷ್ಟಪಟ್ಟು ಬಹಳ ಶ್ರಮವಹಿಸಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಕುಣಿಗಲ್ ನರಸಿಂಹಮೂರ್ತಿ ಅವರಿಗೆ ಸಹ ಒಂದು ಪ್ರಮುಖ ಪಾತ್ರ ಇದೆ. ಇವರು ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು ಸಹ ನಮಗೆ ಗುರುತರವಾದ ಒಂದು ಪಾತ್ರ ಸಿಕ್ಕಿರಲಿಲ್ಲ. ಈ ಚಿತ್ರದಲ್ಲಿ ಅದು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಪಾತ್ರಗಳು ಈ ಚಿತ್ರ ಯಶಸ್ವಿಯಾಗೋದ್ರ ಮೂಲಕ ಸಿಗಲಿ ಅಂತ ನಾವೆಲ್ಲ ಆಶಿಸಿ ಇವತ್ತು ಆ, ಒಂದು ರೀತಿಯಲ್ಲಿ ಸಂಭ್ರಮವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ದೇವರು ಆ, ನರಸಿಂಹಮೂರ್ತಿ ಅವರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳನ್ನು ನೀಡಿ ನಮ್ಮ ಕುಣಿಗಲ್ ಪರಂಪರೆ ಏನಿದೆ, ಕುಣಿಗಲ್ ರಾಮನಾಥ್, ಕುಣಿಗಲ್ ಆ, ನಾಗಭೂಷಣ್, ಕುಣಿಗಲ್ ವಸಂತು, ಅದೇ ರೀತಿ ಕುಣಿಗಲ್ ನರಸಿಂಹಮೂರ್ತಿ ಸಹ ಒಂದು ಉನ್ನತ ಮಟ್ಟದ ಹೆಸರನ್ನ ಪಡೀಲಿ ಅಂತ ನಾನು ಈ ಮೂಲಕ ಆಶಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನನ್ನ ಆತ್ಮೀಯ ಮಿತ್ರ ಅಂತ ಬಿ ಎನ್ ನರಸಿಂಹಮೂರ್ತಿ ಅವರು ರಾವುತರ ಚಿ- ಚಲನಚಿತ್ರದಲ್ಲಿ ಬೆಳ್ಳಿತೆರೆ ಕ- ಬೆಳ್ಳಿತೆರೆ ಕಾಣ್ತಾ ಇರೋ ಚಿತ್ರದಲ್ಲಿ ಇವತ್ತು ಆ, ಮು- ಪ್ರಮುಖ ಪಾತ್ರದಲ್ಲಿ ಮ್, ಪೋಷಕ ನಟನಾಗಿ ಕಾಣಿಸ್ಕೊಂಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗ್ಲಿ ಅಂತೇಳಿ ಎಲ್ಲರೂ ಕೇಳ್ಕೊಂತೀನಿ. ಸೊ ಕುಟುಂಬ ಸಮೇತರಾಗಿ ಬಂದು ನೋಡಿ ಅವ್ರಿಗೆ ಅವ್ರ ಅವ್ರಿಗೆ ಮುಂದಿನ ಜಿ- ನಡೆ, ಮುಂದಿನ ಜಿ- ಹಾದಿ ಸುಗಮವಾಗಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನೀವೆಲ್ಲ ಆಶೀರ್ವಾದ ಮಾಡ್ಬೇಕು ಅಂತೇಳಿ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಆಕಾಶ್ ಚಿತ್ರಮಂದಿರ ಪ್ರೇಕ್ಷಕರ ಕೊರತೆಯನ್ನು ಎದುರು ನೋಡ್ತಾ ಇರತಕ್ಕಂಥ ಚಿತ್ರೋದ್ಯಮದಲ್ಲಿ ಹೊಸ ಪ್ರತಿಭೆಗಳಿಗೆ ಮುಕ್ತವಾದಂಥ ಅವಕಾಶ ಇದೆ. ಇವತ್ತು ಕನ್ನಡ ಚಲನಚಿತ್ರರಂಗ ನಶಿಸ್ತಾ ಇಲ್ಲ. ಇವತ್ತು ಹೊಸ ಪ್ರತಿಭೆಗಳ ಮೂಲಕ ಇನ್ನಷ್ಟು ಉಜ್ವಲವಾದಂಥ ದಾರಿಯನ್ನು ಕಾಣ್ತಾ ಇದೆ. ಅಂಥ ಒಂದು ದಾರಿನಲ್ಲಿ ಕುಣಿಗಲ್ಲು ಅನೇಕ ಏಳು ಬೀಳುಗಳನ್ನು, ಅನೇಕ ತಾರೆಯರನ್ನು ಕನ್ನಡ ಚಿತ್ರರಂಗಕ್ಕೆ ಬಳುವಳಿಯಾಗಿ ಕೊಟ್ಟಿದೆ. ಇವತ್ತು ಆತ್ಮೀಯ ಸೋದರರಾದಂಥ ನರಸಿಂಹಮೂರ್ತಣ್ಣನವರ ಪ್ರಮುಖ ಮುಖ್ಯ ಭೂಮಿಕೆಯ ರಾವುತ ಸಿನಿಮಾ ಇವತ್ತು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾವೆಲ್ಲ ಓಡಾಡಿದಂಥ, ನಾವೆಲ್ಲ ನಡೆದಾಡಿರ್ತಕ್ಕಂಥ ಈ ಜಾಗ ಆಕಾಶ್ ಚಿತ್ರಮಂದಿರ ಚನ್ನಬಸವೇಶ್ವರ ಇತ್ತು ಹಿಂದೆ, ಆಕಾಶ ಆಗಿ ನವೀಕರಣಗೊಂಡಿರುವಂಥ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣ್ತಾ ಇರತಕ್ಕಂಥದ್ದು ಅತ್ಯಂತ ಸಂತೋಷದಾಯಕವಾದಂಥದ್ದು. ಕುಣಿಗಲ್ನ ಎಲ್ಲ ಸಾರ್ವಜನಿಕರು, ಪ್ರೇಕ್ಷಕರು ಒಂದು ಸಿನಿಮಾವನ್ನು ನೋಡಿ ಹೊಸ ಉತ್ತುಂಗದ ಮತ್ತು ಯಶಸ್ಸಿನ ಹಾದಿಯ ಕನಸನ್ನು ಹೊತ್ತಿರುವಂಥ ನರಸಿಂಹಮೂರ್ತಿ ಅವರಿಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ನೀಡೋಣ ಅಂತೇಳಿ ಮನದುಂಬಿ ನಾನು ಹಾರೈಸ್ತೀನಿ. ಒಳ್ಳೆಯದಾಗಲಿ.
ಇಪ್ಪತ್ತೈದು ತಗೋ. ಟಿಕೆಟ್ ಒಬ್ಬೊಬ್ರಿಗೇನೆ ಕೊಡು. ಅಣ್ಣ, ಲೆಕ್ಕ ಹಾಕೋಣ.
ನೋಡ್ತೀವಿ ಅನ್ಕೊಂಡಿದ್ವಿ.
ಅಲ್ಲ, ಕದ್ದು ಹೋಗ್ತಿದೆ ಅಂತ ಕಾಲದಲ್ಲಿ ಟಿಕೆಟ್ ಎಳಿತಾ ಇದ್ದಾರೆ, ಅದು ಖುಷಿ ವಿಚಾರ.
ಟಿಕೆಟ್ ಹರಿದ್ರೆ ಸೌಂಡ್ ಹೆಂಗ್ ಬರ್ಬೇಕು ಗೊತ್ತಾ?
ನನ್ನ ಗಂಡ ಹದಿನೆಂಟನೇ ವಯಸ್ಸಿನಿಂದಲೇ ಖೇಣಿ ತಿಂತಾ ಇದ್ರು. ನನಗೆ ಅಂದಾಜೇ ಇರಲಿಲ್ಲ ಇದರಿಂದ ನನ್ನ ಜೀವನದಲ್ಲಿ ಇಷ್ಟು ದೊಡ್ಡ ಪರಿಣಾಮ ಬೀರುತ್ತೆ ಅಂತ. ಅವರಿಗೆ ಕ್ಯಾನ್ಸರ್ ಅನ್ನೋ ಅಪಾಯಕಾರಿ ರೋಗ ಬಂದಿದೆ. ನಮ್ಮ ಮನೇಲಿ ನಾನು ಅವರೊಬ್ಬರೇ ಇರೋದು. ನಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ.
ಹಂಗೆ ನಾನ್ ನಿನ್ ತುಟಿನ ಹೀರ್ಲಾ?
ಹೂವಿನ ಅಪ್ನೇನ ಕುಂಗಾಡಿ ಎಂದು ಕೇಳಲ್ಲಲ್ಲ, ತಾನ ಕುಂತು ಹೀರ್ಕೊಂತೈತಿ.
ನೀವಿಬ್ರು ಇನ್ಮ್ಯಾಗ ಕುರುಬರು. ಇವ ನನ್ನ ಅಳಿಯ, ನೀ ನನ್ನ
ನಮ್ಮ ಕುಣಿಗಲ್ ಹುಡುಗನ ಸಿನಿಮಾ ನೋಡಿದ್ರಿ, ಮೂರ್ತಿ ಅವ್ರದ್ದು ಹೇಗೆ ಅನ್ನಿಸ್ತು ಮೇಡಮ್?
ತುಂಬ ಚೆನ್ನಾಗಿತ್ತು. ಎಲ್ಲ ಬಂದು ನೋಡ್ರಿ. ಸೂಪರ್ ಮಾಡವ್ರೆ ಮೂರ್ತಿಯವರು, ತುಂಬ ಚೆನ್ನಾಗಿ ಮಾಡವ್ರೆ. ನಮ್ಮ ಕುಣಿಗಲ್ ಮೂರ್ತಿ ತುಂಬ ಚೆನ್ನಾಗಿ ಮಾಡವ್ರೆ. ಎಲ್ಲ ಬಂದು ನೋಡಿ.
ಇದ್ರ ಬಗ್ಗೆ
ಇದ್ರ ಬಗ್ಗೆ ತುಂಬ ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ.
ಆಧ್ಯಾತ್ಮಿಕ ಬಗ್ಗೆ.
ಓ ತುಂಬ ಚೆನ್ನಾಗಿದೆ. ಇದು ಉತ್ತರ ಕರ್ನಾಟಕದ್ದು ಭಾಷೆ ತುಂಬ ಚೆನ್ನಾಗೈತೆ. ಬಂದು ಎಲ್ಲ ನೋಡಿ, ತುಂಬ ಚೆನ್ನಾಗೈತೆ.
ಲಗ್ನ ಆಗಕ್ಕೆ ಅಂತೀಯಲ್ಲ, ಅಷ್ಟು ಮುಂದುವರ್ದಿ ನೀನು? ಆ? ಅಷ್ಟು ದೊಡ್ಡಕ್ಕಾಗಿದ್ದಿ? ಏ ಅಜ್ಞಾನಿ, ಓದಾ ಛಲ ಗೊತ್ತಿಲ್ಲ.
ಇದು ವಿಶೇಷವಾದ ವಿಶಿಷ್ಟವಾದ ಚಿತ್ ಚಲನಚಿತ್ರ ಇದು. ನೀವೆಲ್ಲ ತುಂಬ ಫಿಲಮ್ಗಳನ್ನ ನೋಡಿರ್ತೀರ. ಅದೇ ಎಲ್ಲ ಫಿಲಮಲ್ಲೂ ಬರೀ ಶೂಟಿಂಗು, ಫೈಟಿಂಗು, ಸಾಂಗ್ಸು, ಡ್ಯೂಯೆಟು ಅದು ಇದೇ ಇರ್ತದೆ. ಅದೇ ಇದು ವಿಭಿನ್ನವಾದಂಥ ಚಿತ್ರ. ಈ ಚಿತ್ರನ ಒಂದ್ಸರಿ ವೀಕ್ಷಿಸಿ. ನಾವು ಅದ್ರ ಅನುಭವ ನಾವು ಹೇಳೋದಕ್ಕಿಂತ ನೀವು ಅದ್ರ ಅನುಭವ ತಗೋಬೇಕು ಅಂತ ಹೇಳ್ತೀವಿ. ಆದರೆ ನಮ್ಮ ಮೂರ್ತಿ ಅವ್ರದ್ದು ಭಾಳ ದಿನದ ಕನಸಿಂದ ಒಂದು ಚಲನಚಿತ್ರ ಇವತ್ತು ಕುಣಿಗಲ್ ರಿಲೀಸ್ ಆಗಿದೆ. ಬಂದು ನೀವೆಲ್ಲ ಚಲನಚಿತ್ರ ಈ ಚಲನ ಚಲನಚಿತ್ರ ನೋಡಿ ಅವ್ರಿಗೆ ಮುಂದಿನ ದಾರಿ ಸುಗಮ ಆಗಲಿ ಅಂತ ಆಶೀರ್ವಾದ ಮಾಡಬೇಕು. ಜೊತೆಗೆ ಇದು ವಿಭಿನ್ನವಾದಂಥ ಚಲನಚಿತ್ರ. ಈ ಈ ಈ ವಿಶೇಷವಾದ ಚಿತ್ರ ತುಂಬಾ ದಿವಸ ಹಿಂದೆ ನೋಡಿರ್ಬೋದು. ಇತ್ತೀಚೆಗಂತೂ ಆ ಥರ ಚ- ಚಿತ್ರಗಳು ಯಾವ ಬರ್ತಾ ಇಲ್ಲ ನಾವು ನೋಡ್ದಂಗೆ.
ಇಲ್ಲೆಲ್ಲ.
ಬರೀ ಶೂಟಿಂಗು, ಫೈಟಿಂಗು, ಇಲ್ಲ ಡ್ಯೂಯೆಟು, ಎರಡು ಸಾಂಗು, ಒಂದು ನಾಲ್ಕು ಸಾಂಗು, ಒಂದು ನಾಲ್ಕು ಫೈಟಿಂಗು, ಮುಗ್ದೋಯ್ತು ಫಿಲಮ್. ಆ ಥರ ಇರುತ್ತೆ. ಒಂದು ಆಧ್ಯಾತ್ಮಿಕ ಚಿತ್ರ. ಅ- ಇದನ್ನ ನೋಡಿ ನೀವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತೀವಿ. ತುಂಬಾ ಚೆನ್ನಾಗಿದೆ ಫಿಲಮು, ಎಲ್ಲ ಬಂದು ನೋಡಿ ಅಂತ ನಾವು ಕೇಳ್ಕೊಂತೀವಿ. ಕುಟುಂಬ ಸಮೇತರಾಗಿ ಬಂದು ನೋಡಿ.
ಮತ್ತೆ ದಿನೇಶ್ವರ, ಇದೊಂಥರ ಬಸವಣ್ಣನ ಕಾಲದ ಸಿನಿಮಾ ಇದ್ದಂಗಿದೆ.
ಹೌದು.
ಹ್ಮ್, ಆಗಿನ ಕಾಲದ ಸಿನಿಮಾ ಇವಾಗ ಬಿಟ್ಟಿದ್ದಾರೆ, ಈಗಿನ ಪೀಳಿಗೆಗೆ ಅದು ಗೊತ್ತಾಗ್ಲಿ ಅಂತ.
ಹ್ಮ್ ಈಗಿನ ಪೀಳಿಗೆಗೆ ಅಂದ್ರೆ ಇತ್ತೀಚೆಗೆ ಏನಾಗಿದ್ದಾವೆ ಅಂದ್ರೆ, ನಮ್ಮ ಮಂಜಣ್ಣ ಹೇಳ್ದಂಗೆ ಈ ಬರೀ ಗ್ರಾಫಿಕ್ ಲೋಕದಲ್ಲಿ ಇದೀವಿ ನಾವು. ಈ ಗ್ರಾಫಿಕ್ ಲೋಕ ಮುಂದಕ್ಕೆ ಏನ್ ತಗೊಂಡೋಗುತ್ತೆ ಅಂತ ಗೊತ್ತಿಲ್ಲ. ಈಗ ಬರ್ತಾರ ನೀವು ಈ ಫಿಲಂ ಬಿಟ್ಟು ಒಂಚೂರು ಟೆಕ್ನಾಲಜಿ ಬಗ್ಗೆ ಮಾತಾಡ್ಬೇಕು ಅಂದಾಗ ಎ ಐ ಅಂತ ಬರ್ತಾ ಇರೋದು ಯಾವುದು ನೈಜತೆ, ಯಾವುದು ಅನೈಜತೆ ಕನ್ಫ್ಯೂಸ್ ಆಗೋಷ್ಟು ಮಾನವನ ಸೃಷ್ಟಿ ದೇವರ ಸೃಷ್ಟಿಗಿನ್ನ ಜಾಸ್ತಿ ಆಗಿ ಕನ್ಫ್ಯೂಸ್ ಆಗೋಷ್ಟು ದೊಡ್ಡ ರಾದ್ಧಾಂತ ಸೃಷ್ಟಿ ಆಗ್ತಾ ಐತೆ ಎ ಐ ಅನ್ನೋದು. ಈ ಕಾಲಘಟ್ಟದಲ್ಲಿ ಈ ತರದೊಂದು ಚಿತ್ರ ನಮ್ಮನ್ನ ಹಿಂದಕ್ಕೆ ಕರ್ಕೊಂಡೋಗುತ್ತೆ, ಹಿಂದಕ್ಕೆ ಕರ್ಕೊಂಡೋಗುತ್ತೆ ಅಂತ ನಾವ್ ಅನ್ಕೊಂಡಿದೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನ ಈ ಚಿತ್ರ ತೋರಿಸುತ್ತೆ. ಎಷ್ಟು ಆಧ್ಯಾತ್ಮಿಕವಾಗಿ ತೆಗ್ದಿದಾರೋ ಅಷ್ಟೇ ಸೈಂಟಿಫಿಕ್ ಆಗಿ ಏನು ನಾಲ್ಕು ಆಯಾಮಗಳನ್ನ ಕೊನೆಯಲ್ಲಿ ತೋರಿಸ್ತಾರೆ, ಅದು ನಮ್ಮ ಬದುಕಿನ ಒಂದು ಪಾಠ ಆಗ್ಬೇಕು. ಫಸ್ಟ್ ಹಾಫ್ ನನಗನ್ಸಿದ್ದು ಎಲ್ಲ ಒಂದ್ ಕಡೆ ಸಿದ್ದೇಶ್ವರ ಸ್ವಾಮಿಗಳ ಆ ಚಿಂತನೆಗಳನ್ನ ನಾವು ನೋಡ್ತಾ ಇದ್ದೀವಿ ಕೂತ್ಕೊಂಡು ಅನ್ನೋಷ್ಟು ಫೀಲಿಂಗ್.
ನೋಡ್ತಾ ಇದ್ದೀವಿ
ಹುಟ್ಟೋದ್ಯಾಕ, ಸಾಯೋದ್ಯಾಕ?
ಹುಟ್ಟಿ ಸಾಯೋದರ ನಡುವೆ ದೊಡ್ಡವ ಸಣ್ಣವ ಏನು ಇಲ್ದವ ಅಂತ ಆಗಿ ಸಾಯ್ಬೇಕಪ್ಪ.
ಮತ್ತೆ ಯಾವುದೋ ಒಂದು ಬೇರೆ ಲೋಕಕ್ಕೆ ಹೋಗಿ ಬಂದಷ್ಟು ಫೀಲ್ ಆಗುತ್ತೆ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮಗ್ ಬೇಕಾಗಿರೋದು ಇಂಥ ಚಿತ್ರಗಳು. ಹೊಡೆದ ತಕ್ಷಣ ಹತ್ತು ಜನ ಎಗರೋಯ್ತಾರೆ, ಒತ್ತು ಹೊಡೆದ ತಕ್ಷಣ ಒಂದು ನಾಲ್ಕೈದು ತಲೆ ಎಗರೋಯ್ತವೆ ಅನ್ನೋದಕ್ಕಿಂತ ಇಲ್ಲಿ ವಾಸ್ತವ ತುಂಬಿದ್ದಾರೆ, ವಚನಗಳನ್ನ ತುಂಬಿದ್ದಾರೆ, ಮತ್ತೆ ಒಂದು ಆಧ್ಯಾತ್ಮ, ನಮ್ಮ ಪುರಾತನ ಸಂಸ್ಕೃತಿಯ ಪರಂಪರೆಯನ್ನ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ನನಗೆ ಇಷ್ಟ ಆಗಿದ್ದದು ಆ ಒಂದು ಚಿಂತನೆ ನಮಗೆ ಬರುತ್ತೆ. ಇಲ್ಲಿ ಅನೇಕ ಸಂಭಾಷಣೆ ವಾಸ್ತವಕ್ಕೆ ಹತ್ತಿರವಾಗಿದ್ದಾವೆ. ಈಗಿನ ಕಾಲಘಟ್ಟಕ್ಕೆ ಈ ತರದ ಚಿತ್ರಗಳು ಬೇಕು. ಯಾಕಂದ್ರೆ ನಮ್ಮ ಮನಸ್ಸು ತುಂಬಾ ಕಲುಷಿತಗಳನ್ನ ತುಂಬಿಕೊಂಡಿದ್ದೀವಿ. ಈ ತರದ ಆಧ್ಯಾತ್ಮಿಕ ಚಿಂತನೆಗಳನ್ನ ಚಿ ತಲೆಗೆ ಹಚ್ಕೊಂಡಾಗ ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರೇರೇಪಣೆ ಆಗುತ್ತೆ. ಮೂರ್ತಿಯವ್ರ ಬಗ್ಗೆ, ಅವ್ರ ಆಕ್ಟಿಂಗ್ ಬಗ್ಗೆ ಹೇಳ್ಬೇಕು ಅಂದ್ರೆ ಬಹಳ ನೈಜತೆಯಿಂದ, ಅವ್ರೊಬ್ರದಲ್ಲ, ಇಡೀ ಚಿತ್ರದಲ್ಲಿ ಇರೋರೆಲ್ಲರೂ ಬಹಳ ನೈಜತೆಯಿಂದ ಆಕ್ಟಿಂಗ್ ಮಾಡಿದ್ದಾರೆ. ಯಾರು ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅನ್ಸಲ್ಲ.
ಇಲ್ಲೇ ಐತಿ. ನಿನ್ ಮಗಗ ಜೋಡಿನ ದೇವ್ರು ಇಲ್ಲೇ ಸೃಷ್ಟಿ ಮಾಡಣ. ಇನ್ಮ್ಯಾಗ ಅವ್ರಿಗ್ ಬರ್ತಾರಂತ ಹೆದರ್ಬೇಡ, ಮೊಮ್ಮಗ ಬರ್ತಾರಂತ ಕಾಯಿ.
ಪರಕಾಯ ಪ್ರವೇಶ ಅಂತ ಹೇಳ್ಬೋದು, ಆ ಥರ ಇದಾವೆ ಫಿಲಮ್ಗಳು. ಬಹಳ ಖುಷಿ ಆಯ್ತು. ಅಂದ್ರೆ ಈ ಥರದ ಜ- ಚಿತ್ರಗಳನ್ನ ಜನ ಹೆಚ್ಚೆಚ್ಚು ನೋಡ್ಬೇಕು.
ಫ್ಯಾಮಿಲಿ ಸಮೇತ.
ಬಹಳ ಯೋಚನೆ ಮಾಡ್ತಾರೆ, ಫ್ಯಾಮಿಲಿಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಎಲ್ಲ ಒಳ್ಳೆ ಟೇಕ್ ಆಫ್ ತಗೊಳತ್ತೆ. ಅದರಲ್ಲೂ ಇವ್ರುಗಳೆಲ್ಲ ಬಂದ್ಮೇಲೆ ತುಂಬಾ ಒಳ್ಳೆ ಒಂದು ಸಂದೇಶ ಕೊಡೋಂಥ ಚಿತ್ರ ನೋಡ್ಬೇಕು. ಇಂಥ ಚಿತ್ರಗಳನ್ನ ನಾವು ನೋಡಿ ಬದುಕಲ್ಲಿ ಅಳವಡಿಸ್ಕೊಳ್ಳೋ ಅಂಥದ್ದು. ಯಾಕಂದ್ರೆ ಮುಂದಿನ ಇದು ಸಾವಿನ ನಂತರ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ಕೊಂಡು ನಾವು ವಾಸ್ತವ ಬದುಕನ್ನು ಅನುಭವಿಸೋದನ್ನ ಕಳ್ಕೊಬಾರ್ದು. ಅದನ್ನು ಬಿಟ್ಟು ಈ ಈ ಕ್ಷಣ ಏನು ಅನುಭವಿಸ್ತೀವೋ ಅದು ನಮಗೆ ಸುಖಕರ ಕ್ಷಣ ಅನ್ನೋದು ಒಂದು
ಸಂದೇಶ
ಸಂದೇಶ ಸಹ ಈ ಈ ಚಿತ್ರದಲ್ಲಿ ಇದೆ.
ಏ ಮೂರ್ತಿಯವರೇ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ತುಂಬ ಪ್ರಯತ್ನ ಪಟ್ಟಿದ್ದೀರಾ. ಹಾಂ,
ಪ್ರಯತ್ನ ಪಟ್ಟಿದ್ದೀವಿ ಅಣ್ಣ, ಎಲ್ಲ ಚೆನ್ನಾಗಿ ಇದು ಮಾಡಿದ್ರೆ. ಮೂವಿ ಮಾಡ್ಬೇಕಾದ್ರೆ ಸುಡು ಬಿಸಿಲು, ಯಾಕೆಂತ ಅಂದ್ರೆ ನಮ್ಗೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರೋಷ್ಟು ಬಿಸಿಲು ಎಲ್ಲೂ ಇಲ್ಲ ಅಣ್ಣ. ಎಲ್ಲರೂ ಫುಲ್ ಕಷ್ಟಪಟ್ಕೊಂಡೇನೆ ನಾವು ಮೂವಿನ ಮಾಡಿರೋದು. ಆದ್ರೆ ನಮ್ಮ ಕರ್ನಾಟಕದ ಜನಗಳು ಅದೇ ತಮಿಳ್ನಾಡಿಂದ ಏನಾರ ಬಂದ್ರೆ ಅದನ್ನ ನೋಡ್ತಾರೆ. ಅದೇ ಕರ್ನಾಟಕದವರೇ ಮಾಡಿದ್ರೆ ಕರ್ನಾಟಕದವರೇ ನೋಡಲ್ಲ. ಅದೇ ನಮಗೆ ಬಹಳ ಬೇಸರ ಆಗೋದು ಅಣ್ಣ.
ಇಲ್ಲ, ಒಂದು ಒಳ್ಳೆ ಸಂದೇಶ ಇದೆ.
ಸಂದೇಶ ಇದೆ. ಓಕೆ ಮೂರ್ತಿ, ಶ್ರಮ ಪಟ್ಟಿದ್ದೀರಾ, ಆಲ್ the best, success ಆಗಲಿ.
ನಿಮ್ಗೆ ಅಂತ ಅಲ್ಲ, ಬೇರೆ
ಮಹೇಶ್ ಅಂತ ಅಂದ್ಬಿಟ್ಟು ತುಂಬ ಆಧ್ಯಾತ್ಮಿಕವಾಗಿ ಅದ್ಭುತವಾಗಿ ಒಂದು ಸರಳ ಕತೆ, ಜನಕ್ಕೊಂದು ಒಳ್ಳೆ ಮೆಸೇಜ್ ಇದೆ. ಅದನ್ನ ಕೂತ್ಕೊಂಡು ತಾಳ್ಮೆಯಿಂದ ನೋಡ್ಬೇಕಾದಂಥ ಸಿನಿಮಾ. ಯಾವುದೇ ಅದ್ದೂರಿ ಆಡಂಬರಿತನ ಯಾವುದು ಇಲ್ಲದೆ ಸರಳವಾಗಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದನ್ನ ನಾವು ಪ್ರೇಕ್ಷಕರು ಬಂದು ತಾಳ್ಮೆಯಿಂದ ನೋಡಿ ಒಂದು ಅದ್ಭುತವಾದ ಸಂದೇಶ ಇದೆ. ಆತ್ಮ ಆಧ್ಯಾತ್ಮಿಕವಾಗಿ ಬಂದಿರೋಂಥ ಚಿತ್ರ ಎಲ್ಲರೂ ಸಪೋರ್ಟ್ ಮಾಡಬೇಕು. ಅದ್ಭುತವಾಗಿ ಕಲಾವಿದರು ಎಲ್ಲ ಪ್ರತಿಯೊಬ್ಬರು ಕೂಡ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬಿಟ್ಟು ನಾನು.
Thank you sir.
ನಾವು ನಾಗೇಶ್ ಅಂತ ರಂಗಭೂಮಿ ಕಲಾವಿದರು. ಅಂದರೆ ಈ ಸಿನಿಮಾನ ಕುಟುಂಬ ಸಮೇತ ನೋಡಬೇಕು. ಕುಂತ್ಕೊಂಡು ನೆಮ್ಮದಿ ಶಾಂತಿಯಿಂದ ಸ್ವಲ್ಪ ಮನಸ್ಸು ಶಾಂತಿ ಮಾಡ್ಕೊಂಡು ನೋಡಿದ್ರೆ ಅರ್ಥ ಆಗುತ್ತೆ. ಏನು ಅಂದರೆ ಈ ಆಡಂಬರದ ಬಗ್ಗೆ, ಈಗ ಫೈಟು ಅದು ಬೇಕು ಇದು ಬೇಕು ಅನ್ನೋರಿಗೆ ಅಲ್ಲ ಇದು. ಮನಸ್ಸು ಅರ್ಥ ಮಾಡ್ಕೋಬೇಕು. ಮುಂದೆ ಹೆಂಗೆ ನಾವು ಪೀಳಿಗೆ ಹೆಂಗೆ ಬದುಕಬೇಕು ಅನ್ನೋದು ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆ ಫಿಲಮು ಚೆನ್ನಾಗಿದೆ. ನಮ್ಮ ಕುಣಿಗಲ್ ಮೂರ್ತಣ್ಣವರು ನಮ್ಮ ತುಂಬ ಆತ್ಮೀಯರ ಸ್ನೇಹಿತರು, ನಮ್ಮ ಕೈಲಿ ಪಾತ್ರ ಮಾಡಿದ್ದಾರೆ ಅವರೆಲ್ಲ. ಆ ದಸೆಯಿಂದ ಅವ್ರದ್ದು ಅವ್ರು ತುಂಬ ನಾವೆಲ್ಲ ತುಂಬ ಹಚ್ಚ ಹತ್ರದಿಂದ ಇದ್ವಿ, ತುಂಬ ಹತ್ರದಲ್ಲಿ ಕ್ಲೋಸ್ ಆಗಿದ್ದೀವಿ. ಭಗವಂತ ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಚೆನ್ನಾಗಿ ಕೊಟ್ಟು ಕಾಪಾಡಿ ಸಿನಿಮಾ ಚೆನ್ನಾಗಿ ಓಡಲಿ ಅಂತ ಹಾರೈಸ್ತೀನಿ.
ಸಂಭಾಷಣೆ ಚೆನ್ನಾಗೈತೆ ಅವ್ರಿಗೆ. ಏನಿಲ್ಲ, ಈಗ ಸ್ವಲ್ಪ
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕುಣಿಗಲ್ ಪ್ರತಿಭೆ ಮೂರ್ತಿಯವರವರು ಒಂದು ಒಂದು ಸಿನಿಮಾ ತೆಗೆದಿದ್ದಾರೆ ರಾವುತ ಅಂತ. ಇದೊಂಥರ ಆಧ್ಯಾತ್ಮಿಕವಾಗಿ ಇರುವಂಥ ಸಿನಿಮಾ.
ಇಪ್ಪತ್ತು ನಿಮಿಷ ಫಿಲಮ್ ಉಳಿಯುತ್ತೆ, ತುಂಬಾ ಚೆನ್ನಾಗಿ.
ಇದನ್ನ ಒಂದು ಥಿಯೇಟರ್ನಲ್ಲೇ ಆಗಲಿ ಮನೆಯಲ್ಲಿ ಕೂತ್ ನೋಡಿದ್ರೆ ತುಂಬ ಮುಂದೆ ಏನು ಆಧ್ಯಾತ್ಮಿಕದ ಬಗ್ಗೆ ಅರ್ಥ ಆಗುತ್ತೆ.
ಸೆಕೆಂಡ್ ಹಾಫ್ ಬಗ್ಗೆ ಮಾತಾಡಿ.
ದಯವಿಟ್ಟು ಎಲ್ಲ ನೋಡಿ, ನಮ್ಮ ಕುಣಿಗಲ್ ಪ್ರತಿಭೆನ ದಯವಿಟ್ಟು ಪ್ರೋತ್ಸಾಹಿಸಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.